ಎಲ್ರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಲ್ಲ? ಈ ವಿಡಿಯೋ ಸಂತೋಷ್ ಮಾಡ್ಯಾರ ನೋಡ್ರಿ. ಬೆಳಗ್ಗೆ ಚಾ ಮಾಡಿದ ಮತ್ತು ಅದ್ರ ಹೊರಗೆ ಅಂದ್ರೆ ಓಸ್ ಅಂದ್ರೆ ಓಸ್ ಆಗ್ಯದ, ಚಳಿ ಅಂದ್ರೆ ಚಳಿ ಅದ ನೋಡ್ರಿ ಡೆಲ್ಲಿದಾಗ. ನಾವು ಇವತ್ತೆ ನಿನ್ನೆನೆ ಬಂದಿದ್ವಿ. ಸೊ ಏನಂತಾರೆ, ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತದ. ಆದ್ರೆ ವೆದರ್ ಬೆಸ್ಟ್ ಅದ ರೀ, ಅದು ಚಳಿ ಜಾಸ್ತಿ ಅದ ರೀ. ಕಣ್ಣಿಗೆಲ್ಲ ನೋಡೋಕೆ ಚಂದ ಅನಿಸ್ತದ, ಆದ್ರೆ ಮನುಷ್ಯಾಗ ಆರಾಮ್ ತಪ್ಪತ್ತದ. ನನಗಂತೂ ಫುಲ್ ಅಂದ್ರೆ ಫುಲ್ ಆರಾಮ್ ತಪ್ಪದ ನೋಡ್ರಿ ಬಂದಾಗಿನ ಹಿಡಿದು. ನೋಡ್ರಿ, ಸಂತೋಷ ಬುರ್ಜಿ ಮಾಡಕತ್ತಾನ. ಯಾಕಂದ್ರೆ ನಂಗೆ ಗೋಲಿ ತಗೋಬೇಕು, ಆರಾಮಿಲ್ಲಲ್ರಿ, ಅದಕ್ಕೋಸ್ಕರ. ಪಾಪ ಆ ಕಡೆ ಆಫೀಸ್ ಕೆಲಸನೂ ಮಾಡಕತ್ತಾನ, ಹಾಗೆ ಅಂದ್ರೆ ಮನೆಗಿನ್ನೂ ನೋಡ್ಕೊಳತ್ತಾನ, ಚಿಕ್ಕ ಮಕ್ಕಳು ನೋಡ್ಕೊಳತ್ತಾನ, ನನಗೆ ನೋಡ್ಕೊಳಕತ್ತಾನ. ಕೆಲವೊಂದು ಜನ ಅಂತಿರಲ್ಲ ಅಮ್ಮೋರ್ ಗಂಡ ಅಂತ ಕೇಸಿನ. ಅವ ಅಮ್ಮೋರ್ ಗಂಡ ಹನನೋ ಏನು ಹನನೋ ನನಗೆ ಗೊತ್ತಿಲ್ಲ, ಆದ್ರೆ ಒಳ್ಳೆ ಗಂಡ ಹನ, ಒಳ್ಳೆ ತಂದೆ ಹನ, ಒಳ್ಳೆ ಮಗ ಹನ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನೋಡಿ ನಾ ರೀ. ಇದ ಬುರ್ಜಿ ಮಾಡಕತ್ತ ನೋಡ್ರಿ ಸಂತೋಷಿಗ. ನೀ ಏನ್ರ ಹೇಳಕ್ಕೆ ಇಷ್ಟಪಡ್ತೇನೆ?
ಏನಿಲ್ಲ.
ಹ್ಞೂ, ಏನು ಹೇಳಕ್ಕೆ ಇಷ್ಟಪಡಲ್ಲ ಅಂತವ. ಎಲ್ಲರಿಗೆ ಹೆಲ್ಪ್ ಮಾಡಬೇಕು, ಮಾಡ್ಬೋದು ವಯಸ್ಸರಿಗೆ ಯಾರಂತಂದ್ರೆ.
ಮಾಡ್ಬೇಕಾತನು. ಮಾಡ್ಬೇಕಾತದು.
ಹಾಂ. ಇಲ್ಲಿ ನೋಡ್ರಿ, ನಾ ತಾಟ್ ರೆಡಿ ಮಾಡ್ಕೊಂಡೀನಿ. ಬುರ್ಜಿ ಮಾಡ್ಯಾರ ಸಂತೋಷ್ ಅವರು, ರೊಟ್ಟಿ ಇಟ್ಟೀನಿ. ಇಲ್ಲಿ ಭೀ ರೊಟ್ಟಿ ಅದ, ಇಲ್ಲಿ ಭೀ ಬುರ್ಜಿ ಅದ. ಪಾಪವಾಗ ಕೆಲಸ ಮಾಡ್ಕೋತ ಅಡುಗೆ ಮಾಡ್ಯಾರ. Thank you Shri, thank you so much. ನನಗಂತೂ ಮಾತನ್ನು ಆಡಕ್ಕೆ ನೆಟ್ಟಗೆ ಬರಲಾಗ್ಯದ ನೋಡ್ರಿ. ಈಗ ನಾವು ಇಬ್ರು ಕಲ್ತು ಊಟ ಮಾಡಕತ್ತೀವಿ. ಚಿಕ್ಕು ಮಿಕ್ಕು ಸ್ಕೂಲಿಗೆ ಹೋಗ್ಯಾರ. ಬುಕ್ಕುಳದ ಬುಕ್ಕು ತ್ರಾಸ ಆಲತ್ತದ ನಾನು. ಇನ್ನೂ ದವಾಖಾನಿನೇ ತೆರೆದಿಲ್ಲ ರೀ. 11 ಟೈಮ್ ಅಂದ್ರೂ ಏನೋ ತೆರೆದಿಲ್ಲ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡೋಣ. ಖಾರ ಮಾಡಿದಲ್ಲ ನಾವು.
ಬೇಕಾದ್ರೆ ಮಾಡಿ ನಡಿ.
ರೊಟ್ಟಿ ಕಟ್ಟಿ ಹೋಗ.
हीटर चल रही है।
ನಮ್ಮ ಚಿಕ್ಕು ಮಿಕ್ಕು ಸ್ಕೂಲಿಗೆ ಹೋಗಿ ಬಂದ್ರು.
मूड खराब कर दिया तो
ಇಬ್ರು ಸ್ಕೂಲಿಗೆ. ಹೆಂಗೆ ಅನಿಸ್ತು ಸ್ಕೂಲ್ನಾಗಮ್ಮ?
पहली बार बच गया ಮಮ್ಮಿ. ನಾಳೆಗೆ ನಂದು ಎಕ್ಸಾಮ್ ಇಲ್ಲ. मैं अपना सीधा ಫೈನಲ್ ಪೇಪರ್ ತಗೋತೀನಿ.
ಹಾಂ, ಚಿಕ್ಕು ಏನಂದ್ರು ಮ್ಯಾಮ್?
मैंने मैम को बोला कि कल से लेना, मैम ने हाँ बोल दी। हिंदी, हिंदी, हिंदी।
ठीक है, ठीक।
कल हिंदी, परसों मैथ्स, फिर बाकी का साइंस, SST, मम्मी संस्कृत। सबसे ನನಗೆ ನೋಡ್ರಿ ಫ್ರೆಂಡ್ಸ್, ಎಲ್ಲಕ್ಕಿಂತ ಟಫ್ ಸಬ್ಜೆಕ್ಟ್ ನಂದು ಸಂಸ್ಕೃತ ಅದ. ನಾವು ಸಂಸ್ಕೃತ ಹೊಲ್ಸು.
ಈ ಕಡೆ ನಿಂದರ್ರಿ ಇಬ್ರು, ಈ ಕಡೆ ನಿಂದರ್ರಿ. ಇಬ್ಬರಿಗೆ ಸ್ಕೂಲ್ನೇ ಚಂದ ಅನಿಸ್ತಿಲ್ಲ ಇವತ್ತು. ಹಾಂ?
ಎಸ್, ನಾನು ಫ್ರೆಂಡ್ಸ್ ಎಲ್ಲ ಗಿಫ್ಟ್ ಬಿ ತಂದೆ, ಅವು ಬಿ ಕೊಟ್ಟೆ.
ನಾ ಬಿ ಅವನಿಗೆ ಕೊಟ್ಟೆ ನನ್ನ ಫ್ರೆಂಡಿಗೆ.
ಯಾಕೆ ಕಲ್ತು ಬಟ್ಟಿ ಕಳಿಯ?
ಈಗ ನಮ್ಮ ಮಮ್ಮಿ ಮ್ಯಾಗಿ ಮಾಡ್ಲತ್ತಳ, ಮತ್ತು ಪಾಪ ಚಿಕನ್ ಮಾಡ್ತಾನ. ನಾವು ಮಮ್ಮಿಗೆ ಹೇಳಿ ಇದು ನಮ್ಮ ಪಪ್ಪ ಮಾಡ್ತಾನ, ಫಿರ್ ಬಿ ಮಮ್ಮಿ ಮಾಡ್ಲತ್ತಾಳ.
नहीं, नहीं, नहीं।
ಪಾಪ ಅವ್ರ ಕೆಲಸ ಮಾಡ್ತಾರೆ.
नहीं, ये जो नंबर है ना राहुल का,
ನಾವು ಈಗ ತಿಂತೀವಿ.
ये नंबर जो है अपडेट किया है ना,
ಮ್ಯಾಗಿ ಎಗ್. ಅಂದ್ರೆ ಎಗ್ ಮ್ಯಾಗಿ.
ಅಂಡ ಮ್ಯಾಗಿ
ಮಾಡ್ಕೊಂಡು.
ಹಾ, ಅಂಡ ಮ್ಯಾಗಿ ತಿಂತೀವಿ ನೋಡ್ರಿ.
चेंज हुआ है उसमें।
ನಿಮಗ ನೀವು ಮ್ಯಾಗಿ ಮಾಡ್ರಿ.
अलग है वो।
ಆಮ್ಯಾಗ ಇದ್ರ ಮೇಲೆ ಎಟ ತತ್ತಿ ಹಾಕ್ರಿ. ಮತ್ತು ಇದಕ್ಕೆ ಸ್ವಲ್ಪ ತಿರುಗಿಸಿ.
नहीं, नहीं, दिल्ली में भी चाहिए हॉस्पिटल बेड, दिल्ली में भी।
ನೋಡ್ರಿ, ಇದು ಎಲ್ಲ ಎಗ್ ಈಗ ಮ್ಯಾಗಿ ಒಳಗೆ ಹೋಗದ. ಈಗ ಆಮೇಲೆ ಇಲ್ಲಿ ಚಿಕನ್ ಮಸಾಲ, ಇಲ್ಲಿ ಚಿಕನ್ ಪೇಸ್ಟ್ ಅವ. ನೀವು ಅದು ಪೇಸ್ಟ್ ತೊಗೋತೀರಂದ್ರ ಇದು ಪೇಸ್ಟ್ ತಗೋರಿ, ಇದು ಭಾಳ ಚಂದ ಇರ್ತದೆ.
ಹೌದ್ರಿ, ಇಲ್ಲಿ ಮ್ಯಾಗಿ ತೋರಿಸ್ತೀನಿ.
ಇದು ಅರ್ಧ ಕಿಲೋ ಅದ ಎಷ್ಟೇ. ಇಷ್ಟ್ರದಾಗ ಏನಾಗ್ತದ ನಮ್ಗೆ?
<laughs> ಇದು ಒಂದು ಟೈಮಿಗೆ ತಿನ್ನೋದು ತಿನ್ರಿ. ಈಗ ಸಂತೋಷ ಹಿಂದೆ ಸರಿ.
ಒಂದ್ ಟೈಮಿಗೆ ಬಿ ಆಗಲ್ಲ ಇದು.
ಪಾಪ ಅವನು ಕೆಲಸ ಮಾಡ್ತಾನೆ, ಸುಮ್ಮನೆ ನಿಂತು ನಿಂತಲ್ಲೇ ಮ್ಯಾಗಿ ಮಾಡ್ಕೊಡ್ಲಕತ್ತೀನಿ ಇವ್ರಿಗೆ.
ಬರ್ರಿ ಫ್ರೆಂಡ್ಸ್, ನಾವ್ ಹೀಟರ್ ನಿಂತು ಕಾಸ್ಕೊಂಬ.
ಚಿಕನ್ ಮಾಡೋದು. ಬಂದು ಬಟ್ಟೆ ಅದು ಚೇಂಜ್ ಮಾಡ್ಯಾರ ಇಬ್ರು. ಅವ್ರಿಬ್ರಿಗೆ ಸ್ವಲ್ಪ ಮ್ಯಾಗಿ ಹಾಕೊಡ್ತೀನಿ ಅವ್ರಿಗೆ.
ಬರ್ರಿ ಫ್ರೆಂಡ್ಸ್, ಮ್ಯಾಗಿ ತಿನ್ನಮಿ.
ಹ್ಞೂ, ಅವ್ರ ಪಪ್ಪ ನೋಡಿ ಹ್ಞೂ ಅಂತ. ಹೆಂಗಾಗ್ಯದಮ್ಮ?
ಬುಜ್ಜಿ ಟೇಸ್ಟ್ ಬಿ ಹೊಂಟದ, ಮ್ಯಾಗಿ ಟೇಸ್ಟ್ ಬಿ ಹೊಂಟದ.
ತಿಂತೀನಿ. ಅವ್ರ ಪಪ್ಪ ಪಾಪ ಎಲ್ಲಿ ಕೆಲಸ ಮಾಡ್ತಾರೆ, ಮುಂಜಾನೆ ಹಿಡ್ದು ಅವನಿಗೆ ಪುರ್ಸತ್ತೆ ಇಲ್ಲ ಅವನಿಗೆ. ತಿನ್ರಮ್ಮ, ಸಾವ್ಕಾಸ್ ತಿನ್ರ, ಬಡ ಬಡ ಸಾವ್ಕಾಸ. ಈಗ ನಮ್ಮಿಬ್ಬರು ಅಣ್ಣದವ್ರು ಟ್ಯೂಷನ್ಗೆ ಹೋಗ್ಲತ್ತಾರ ನೋಡ್ರಿ. ಈಗ ಅವ್ರ ಪಪ್ಪ ಬಿಡ್ಲಕ್ಕೆ ಹೊಂಟಾರ. ಅವನಿಗೆ ಒಂದು ನೋಟ್ಬುಕ್ ಅಂತ, ಇವನಿಗೆ ಎರಡು ಪೆನ್ ಅಂತ, ಇಬ್ಬರಿಗೆ ಅಲ್ಲಿ ದುಕಾನ್ದಾಗಿಂದ ಇಸ್ಕೊಡು. ಹ್ಞೂ, ಅವನ್ ಬಲ್ಲದ.
पेन वाली।
ट्यूशन के लिए चाहिए क्या? स्कूल के लिए बाद में, अभी ट्यूशन के लिए जो चाहिए।
नहीं, अरे पापा, मार्क्स।
ಬಾಯ್ ಬಾಯ್.
ಬಾಯ್.
उनके लिए मार्क्स लेंगे।
ಶ್ರೀ, ಎರಡು ಬಾಗಲ್ ಮುಚ್ಚು ಹೋಗು. ಹೋದ್ರ ನೋಡ್ರಿ ಅವ್ರು.
ಒಂದ್ಸಲ ನಾನು ನಮ್ಮ ಮನೆ ತೋರಿಸ್ತೀನಿ ನಿಮ್ಮೆಲ್ಲರಿಗೆ. ಬ್ಯಾಗ ಅಲ್ಲದ ಇಲ್ಲಿ ಸಂತೋಷ ಭಾಂಡೆ ತಿಕ್ಕಕ್ಕೆ ನೀರು ಇಟ್ಟನ ಇಲ್ಲಿ ಹಚ್ಕೆಸಿನ. ಬಟ್ಟೆಗಳು ನೋಡ್ರಿ, ಮುಂಜಾನೆ ಸಾಲಿ ಸಲ ಬಟ್ಟೆ ಹುಡ್ಕ್ಯಾರ್ದಾಗ ಎಕಡಿಂದ ಎಕಡೆ ಆಗ್ಯದ. ಸ್ವಲ್ಪ ನನಗೇನು ಆರಾಮೇನು ತಪ್ಪದ. ಮನೆ ನೋಡ್ರಿ ಪೂರ ಚಿತ್ತರ್ ಪಿತ್ತರ್ ಆಗ್ಯದ ನೋಡ್ರಿ. ಇಲ್ಲಿ ಹಿಟ್ರ್ ಹಚ್ಚನ, ಇಲ್ಲಿ ಹಂಗೆ ಕೆಲಸ ಮಾಡ್ಲಕತ್ತಾನ. ಇಲ್ಲಿ ಹಾಸಿಗೆ ಎಲ್ಲ ಇವೆಲ್ಲ ಕಸ ಗುಡ್ಸೆಲ್ಲ ಹಾಸಿಗೆ ಮಡ್ಸಿಟ್ಟನ. ಕಿಚನ್ದಾಗ ಎಲ್ಲ ಹಂಗಿಟ್ಟ ನೋಡ್ರಿ. ಚಿಕನ್ ಮಾಡಕ್ಕೆ ಇಟ್ಟಾನ. ಅಂದರೆ ಕಂಡೀಷನ್ ಫುಲ್ ಖರಾಬ್ ಆಗ್ಬಿಟ್ಟದ. ನಾನು ಒಂದು ಕಾಂಬಿಫ್ಲೇಮ್ ತೊಗೊಂಡಿನಿ, ಮನ್ಕೊಂಡು ಬಿಟ್ಟಿದ್ದೆ. ಇನ್ನಾಗಳೇ ಎದ್ದಿನ. ಅವರಿಬ್ಬರು ಬಂದಾಗ ಮತ್ತು ಅವ್ರಿಗೆ ಸ್ವಲ್ಪ ಅಂಡ ಮ್ಯಾಗಿ ಅದು ಮಾಡಿ ಮಟ್ಟಿ ಕೊಟ್ಟಿನಿ ಅವರಿಬ್ಬರಿಗೂ. ಅವ್ರ ಪಾಪ ಮತ್ತೆ ನಾ ಎಲ್ಲ ಬಡ ಬಡ ಹೋಳ್ಕೊಟ್ಟೆ, ಚಿಕನ್ ಮಾಡ್ಯಾನ ಸಂತೋಷ. ನಾವು ಒಳತನ ಬಡ ಬಡ ಕಸ ಅದು ಗುಡಿಸ್ಕೊಳಣ. ಈಗ ಬಂದು ಕೆಸಿನ ಭಾಂಡೆ ಅದು ತಿಕ್ಕಿ ಊಟ ಮಾಡಮ ಅಂತ. ನನಗಂತೂ ಫುಲ್ ಏನಂತಾರೆ ಕೈಯರೇ ಫುಲ್ ಸಟ್ಟ ಸಟ್ ಸಟ್ ಹೊಡ್ಲಿಕತ್ತದ ನೋಡಿ. ನಂಗೆ ಅಟ್ಟು ಅಂದ್ರೆ ಅಷ್ಟು ತ್ರಾಸ ಕೊಡ್ಲಕತ್ತದ ನೋಡ್ರಿ. ಮತ್ತು ಈಗ ಪಲ್ಯ ಆಗ್ಯದ. ಅವರಿಬ್ಬರು ಮ್ಯಾಗಿ ಉಂಡಾರ, ಒಲ್ಲ ಉಣಲ್ಲ ಅಂತಂದ್ರೆ ಹೋಗ್ಯಾರ ಅವ್ರು. ಮತ್ತು ಸಂತೋಷ್ ಬಂದ ಸ್ವಲ್ಪ ಊಟ ಮಾಡಮ್ ಅಂದಾನ. ಊಟ ಅದು ಮಾಡ್ಕೇಸಿನ ಮತ್ತೆ ಒಂದಿನ ಕೆಲಸ ಅದ ರೀ ಪಾಪ. ಒಂದಿನ 7 ಗಂಟೆ ತನಕ ಕೆಲಸ ಅದ ಒಂದು. ಮನಿ ಅಂತೂ ನೋಡ್ರಿ, ನಾ ಆರಾಮ ಆಗ್ಬೇಕೆ ಶಿಸ್ತತ್ತು ಅಲ್ಲಿ ತನಕ ಅದು ಆಗಲ್ಲ. ಯಾಕಂದ್ರೆ ಅವ್ರು ಮತ್ತೆ ಹಿಂಗೆ ಗುಂಪಿ ಹಾಕ್ತಾರ, ಮತ್ತೆ ಎತ್ತಿಡ್ತಾರೆ, ಗುಂಪಿ ಹಾಕ್ಲತ್ತಾರ, ಎತ್ತಿಡ್ಲತ್ತಾರ. ಆಯ್ತಂದ್ರೆ ಸಂಜೆಗೆಲ್ಲ ಮಡ್ಚಿಡ್ತೀನಿ. ಹಾಲಿಲ್ಲ ಅಂತಂದ್ರೆ ಸೀದಾ ನಾಳೆ ನಾಡದೆ ಆಗ್ತದೆ. ನನ್ನ ಕೆಲರೆ ಏನು ಏನು ಆಗಲ್ಲ ಆಗ್ಯದ ಈಗ, ಹಂಗಾಗ್ಬಿಟ್ಟದ ನನ್ನ ಪರಿಸ್ಥಿತಿ. ಬಕ್ಕುಳು ಅಂದ್ರೆ ಬಕ್ಕುಳು ನೆಗಡಿ, ಕೆಮ್ಮು, ಜ್ವರ, ಚಳಿ ಎಲ್ಲ ಎಲ್ಲ ಒಮ್ಮೆ ಬಂದ್ಬಿಟ್ಟವು ನನಗೆ. ಅದಕ್ಕೆ ಅಂತಾರೆ ನೋಡ್ರಿ, ನಮ್ಮೂರು ನಮಗೆ ಚಂದ ಅಂತ ಕೇಸಿನ. ಸಿಕ್ಕಾಪಟ್ಟೆ ಕೋಲ್ಡ್ ಆಗ್ಬಿಟ್ಟದ ನನಗೆ.
ನೋಡ್ರಿ, ಚಿಕನ್ ಸಾರು ಮಾಡಿದ, ಜೋಳದ ರೊಟ್ಟಿ ಮನೇಲಿ ತಂದೀವು, ಸ್ವಲ್ಪ ಅನ್ನ ಅದ ಇನ್ನ ಮಾಡಿದ್ದು, ಉಪ್ಪಿನಕಾಯಿ. ಸೊ ಶಿಸ್ತಿಗೆ ಊಟ ಮಾಡಬೇಕು. ಈಗ ಇಲ್ಲಿ ಸ್ವಿಚ್ ಆಫ್ ಆಗ್ಯಾಳ, ಸ್ವಿಚ್ ಆನ್ ಮಾಡ್ಬೇಕಿನ್ನ ಈಗ. ಎಲ್ಲ ಭಾಳ ಹೆಂಗೆ ನಡದ ನೋಡ್ರಿ ನಮ್ದು. ಬರ್ರಿ ನೀವು ಊಟ ಮಾಡಕತ್ತೀರ ನಮ್ಮ ಸಂಗಟ.
ನೋಡ್ರಿ ಹೆಂಗೆ ಮಾತಾಡ್ತೇನೆ ನೋಡ್ರಿ ಸಂತೋಷ. ಈ ಚಿಕನ್ ಸಾರು ಮಾಡೋಣ, ಇಬ್ರು ಕಲ್ ಸ್ವಲ್ಪ ಊಟ ಮಾಡ್ತೀವಿ. ನಾ ಇನ್ನ ಗೋಲಿ ನುಂಗ್ ಮಕ್ಕೋತೆ. ಹೆಂಗೆ ಮಾಡ್ತಾನೆ ನೋಡ್ರಿ. ನೋಡ್ರಿ ಈಗ ಈಚಾ ಬತ್ ಹೆಂಗೆ ಕಡ್ದದ ನೋಡ್ರಿ. ನಾವು ಹೋಗ್ಬರತ್ತನ ನೋಡ್ರಿ. ಇದ್ರಾಗಿನ ಕಾಣಿಸ್ಲತ್ತೀನ. ಈಚಾ ಬತ್ ನೋಡ್ರಿ ಹೆಂಗೆ ಈಚಾ ಬತ್ತಾಗ್ಯಾವ ಮನ್ಯಾಗ. ಮನಿ ಎಲ್ಲ ದಂಪನ್ ಧೂಳಿ ಎದ್ದದ ನೋಡ್ರಿ.
ಆಯ್ತು ರೀ, ಹೆಗ್ಗಣ ಬಂದ ಮನ್ಯಾಗ ಈಚೆ ಬತ್ತಿರಲ್ಲ.
ನಾ ಹೆಗ್ಗಣಿದ್ದ?
ನಿನ್ಗೆ ಯಾರಲ್ಲ ತರ.
ಮನಿ ಎಲ್ಲ ಬರ್ತಿ.
ಬೇರೆ ಹೆಗ್ಗಣ ಬಂದು.
ಹೆಂಗೆ ಮಾಡ್ತಾನೆ ನೋಡ್ರಿ. ಈ ಕಡೆ ತಾಜರ ಕ್ಯಾಮ್ರಾ. ನಾ ಹೆಗ್ಗಣಿದ್ದ?
ಇಲ್ಲ.
ಆ? ಖರೆ ಅಣ್ಣ, ನೀ ಏನು ತಿಕ್ಕೊಂಡು ಅಂತ ಪೆಲ್ಲ ನಂಗೆ ಅದು ಹೇಳು.
ಅರೆ, ಆಗಲೇ ಒಂದು ಹೆಗ್ಗಣ ನೋಡಿ ಕಲಿ.
ಭೂಷಣಿಯ.
ಪಾಪ ಕೂಸು ಸಣ್ಣದು ಇದು ಪಲ್ಯ ಮಾಡ್ಯಾನ, ರೊಟ್ಟಿ ಅದ ರೀ, ಸ್ವಲ್ಪ ರೈಸ್ ಉಪ್ಪಿನಕಾಯಿ ಅದ. ಈಗ ಇಬ್ರು ಕಲ್ತು ಊಟ ಮಾಡ್ತೀವಿ. ಈಗ ಹೀಟ್ರ್ ಹಚ್ಕೊಂಡೇ ಕೂತೀವಿ ಅಂದ್ರೆ ಭೀ ಚಳಿ ಚಳಿ ಹತ್ತದ. ಎಲ್ಲ ಪ್ಯಾಕ್ ಅದ, ಬಾಗಲ್ ಪ್ಯಾಕ್ ಅದ, ಕಿಟಕಿ ಪ್ಯಾಕ್ ಅದ, ಆ ಬಾಗಲ್ ಪ್ಯಾಕ್ ಅದ, ಅಂದ್ರೂ ಚಳಿ ಚಳಿ ಹತ್ಲತ್ತದ ನೋಡ್ರಿ. ಬರ್ರಿ ಊಟ ಮಾಡಮ್ರಿ. ಹಾಕ್ಲತ್ತಾನ ಊಟ ನೋಡ್ರಿ ಸಂತೋಷ್. ನಮ್ಮ ಅಣ್ಣದವ್ರು ಟ್ಯೂಷನ್ಗೆ ಹೋಗಿ ಬಂದಾರ ನೋಡ್ರಿ.
बहुत गरम लग रहा है अंदर।
ऐसा लग रहा है कोई चिकन बनाया है।
ಚಿಕನೇ ಮಾಡ್ಯಾರ ಪಪ್ಪ.
सही है, चढ़ गए।
भूख बंद आ गई।
मुझे भूख लगी है बहुत।
ಕೈ ಕೈ ತಕ್ಕೋರಿ ಇಬ್ರು, ಕೈ ತಕ್ಕೊಂಡು ಊಟ ಮಾಡ್ರಿ, ಹೋಮ್ವರ್ಕ್ ಮಾಡ್ರಿ, ಮಕ್ಕೊಂಬಿಡ್ರಿ, ಓಕೆನಾ? ಏನಮ್ಮ? ಏನಮ್ಮ ಮಿಕ್ಕು?
ಕೈ ತಕೊಂಡ್ರೆ ಊಟ ಮಾಡೋ ಟೈಮ್.
ಗರಂ ನೀರು ಮಾಡ್ಕೊಂಡು ಕೈ ತಕ್ಕೋರಿ. ಶ್ರೀ, ಏ ಶ್ರೀ, ಅವ್ರಿಗೆ ಇಂಡಕ್ಷನ್ ಮ್ಯಾಗ ಗರಂ ಮಾಡಿಕೊಡು ನೀರು, ಕೈ ತಕ್ಕೋ. ಇಬ್ರು ಗರಂ ನೀರಲ್ಲೇ ಕೈ ತಕ್ಕೊಂಡು ಊಟ ಮಾಡ್ರಮ್ಮ. ಎಷ್ಟು ಪ್ರೀತಿ ಬಂದದ, ಯಾಕ ಇಷ್ಟಕ್ಕೆ ಪ್ರೀತಿ ಬಂದದ?
वो हमें
ಇದ್ರ ಸಲುವಾಗಿ, ಇದ್ರ ಜೊತೆ ಭಾಳ ಪ್ರೀತಿ ಪಾಪ.
ಏ ಎಷ್ಟು ಪ್ರೀತಿ ಅಂತೀನಿ. ಹೊರಗೆ ಬಕ್ಕು ಚಳಿ ಅದಲ್ಲ ಅಮ್ಮ? ಆ ಬಕ್ಕು ಚಳಿ ಅದಲ್ಲ.
ರಾತ್ರಿಗೆ ನೀವು ದಿಲ್ಲಿ ಬರ್ಬೇಡ್ರಿ ರಾತ್ರಿಗೆ. ರಾತ್ರಿ ಖತರ್ನಾಕ್ ಇರ್ತದೆ.
ನಾವೀಗ ದವಾಖಾನಿಗೆ ಹೋಗ್ಲಕತ್ತೀವಿ ನೋಡ್ರಿ. ಸಂತೋಷ್ನು ಕೆಲಸ ಮತ್ತು ನನಗೆ ಎದ್ದು ಹೋಗಕ್ಕೆ ಮನಸ್ಸಾಗಲ್ಲ ಆಗ್ಯದ. ಅವ್ನು ಜಬರ್ದಸ್ತಿಲೇ ಹೋಯ್ಲತ್ತಾನಂತ ಹೊಲತ್ತೀವಿ ನೋಡ್ರಿ. ಶ್ರೀ, ಹಚ್ಬೇಡದು ಈಗ ಕಿಲ್ಕೇಳ ಬಂದ್ ಬಾಗ ಹಚ್ಚ ಬ್ಯಾಡ.
ಅರೆ ರೂಮ್
ಹೀಟರ್ ಹಚ್ಚ ಹೋಗಮ್ಮಂತ ಬ್ಯಾಡ, ಮುಂಜೆ ಹಿಡಿದು ಹತ್ತದ.
तो क्या हुआ?
ಈಗ ನಾವು ದವಾಖಾನಿಗೆ ಹೋಗಿ ಬರ್ತೀವಿ. ಮುಂಜಾನೆ ಒಂದು ಕಾಂಬಿ ಫಿಲ್ಮ್ ತೊಗೊಂಡಿದ್ರೆ ನಾ ತೊಗೊಂಡು ಮಕ್ಕೊಂಡ್ಬಿಟ್ಟೆ ಚಂತನ ಮಸ್ತನತ. ಈಗ ಒಂದ್ ಜರ ತರಕಾರಿ ಗಿರ್ಕಾರಿನೂ ತೊಗೊಂಬರ್ತೀವಿ, ದವಾಖಾನೆ ತೋರಿಸ್ಕೊಂಬರ್ತೀವಿ. ನಡೀಗ ಬರ್ರಿ, ತೋರಿಸ್ತೀನಿ ಮಾರ್ಕೆಟ್ ಅದು. ಎಷ್ಟು ದಿನ ಆದ್ವ ಡೆಲ್ಲಿ ಮಾರ್ಕೆಟ್ ನೋಡಕತ್ತೀನಿ. ತರಕಾರಿ ಮಾರ್ಕೆಟ, ಹಾಸ್ಪಿಟಲ್ ಎಲ್ಲ ಹೋಗ್ಬರಮ್ಮ. ಈಗ ನಾವು ಹಾಸ್ಪಿಟಲ್ಗೆ ಹೊಲತ್ತೀವಿ ರೀ, ಮತ್ತು ತರಕಾರಿನೂ ತೊಗೊಂಬರ್ತೀವಿ. ಬಾಯಾಗಿಂದ ಏನಂತಾರೆ ಹೊಗೆ ಹೆಂಗೆ ಹೊಟ್ಟದ ನೋಡ್ರಿ.
ಕಾಣಿಸ್ಲತ್ತದ?
ಕಾಣಿಸ್ ನೀ ಮಾಡು ಇಲ್ಲಿ ಇಲ್ಲಿ ಕ್ಯಾಮ್ರಾದಾಗ.
ನಿಂದ ಮಮ್ಮಿ, ನೀ ಇಲ್ಲಿಂದ.
ನಾವು ನೋಡ್ರಿ ಈಗ ದವಾಖಾನಿಗೆ ಬಂದೀವಿ ನೋಡ್ರಿ. ನಮ್ಮ ಕಡೆಗೆ ಹೆಂಗದ ಅಂದ್ರೆ ಇಂಜೆಕ್ಷನ್ ಅದು ಕೊಡ್ತಾರೆ. ಈ ಕಡೆ ಇಲ್ರಿ, ಬರೀ ನೋಡ್ತಾರ, ನೋಡಿ ಬರೀ ಗೋಲಿ ದವಾ ಕೊಟ್ಟು ಮನೆಗೆ ಹಚ್ಕೊಟ್ಬಿಡ್ತಾರೆ ನೋಡ್ರಿ. BP ಅದು ಚೆಕ್ ಮಾಡ್ಲಕತ್ತೀರಿ ನೋಡ್ರಿ ನಂದು. ನನಗರೆ ಫುಲ್ ತ್ರಾಸ ಆಲತ್ತಿತ್ತು ಅಂದ್ರೆ ಭೀ ಸುಮ್ಮನೆ ನಕ್ಕೋತಿದ್ದೆ. ಯಾಕಂದ್ರೆ ನಾ ತ್ರಾಸ ತ್ರಾಸ ಅನ್ಕೋತಿದ್ದಾರೆ. ಚಿಕ್ಕು ಮುಕ್ಕು ಸಂತೋಷ ಭಾಳ ಟೆನ್ಷನ್ ಆಗ್ತದೆ. ಮತ್ತು ಅವು ಪಾರ್ಗಳು ಎಡ್ಡು ಹೊಡ್ಕೋತಿರ್ತಾವ.
ಈಗ ನಾವು ತರಕಾರಿ ಮಾರ್ಕೆಟ್ಗೆ ಹೋದ್ವಿ, ಅಂಕಲ್ ಜೊತೆ ಮಾತಾಡ್ಲಕತ್ತೀವಿ. ಅಂಕಲ್ ರಾಮ್ ರಾಮ್, ಕೈಸೆ ಹೋ ಅಂತಂದ್ರೆ, ರಾಮ್ ರಾಮ್, ಆರಾಮಿದ್ದೀರಿಲ್ಲ, ಯಾಕಡೆ ಹೋಗಿದ್ರಿ, ಎಷ್ಟು ದಿನ ಆಯಿತು ಬರಲೇ ಇಲ್ಲಲ್ಲ ಅಂತಂದರು. ನಾವು ಅಂದ್ವಿ ಊರಿಗೆ ಹೋಗಿದ್ವಿ ರೀ ಅಂಕಲ್ ಅಂತಂದ್ವಿ ಅಂಕಲ್. ಈಗ ರೀ ಪಾಲಕ್ ಅದ ಇಲ್ಲಿ, ಸಾಸ್ವಿದೇನು ಎಲೆ ಇರ್ತಾವ ನೋಡಿ, ಇದಕ್ಕೆ ಸರ್ಸು ಅಂತಾರೆ ಈ ಕಡೆ. ಇದಕ್ಕೇನೋ ಬತ್ವಾ ಅಂತಾರೆ ನಮ್ಮ ಕಡೆ. ಹಂಗೆ ಕೈ ಕಸ ಇರ್ತದಲ್ಲ ಹಂಗೆ ಇದಕ್ಕೆ ಇಲ್ಲಿ ಬತ್ವಾ ಅಂತಾರೆ. ಈ ಮೆಂತಿ ಪಲ್ಯ ಅದ. ನಾ ಪಾಲಕ್ ಕೊಯ್ಸ್ಕೊಲತ್ತೀನಿ ನೋಡಿ, ಅವ್ರು ಕೊಯ್ದು ಭೀ ಕೊಡ್ತಾರೆ ರೀ, ಸಾಫ್ ಮಾಡಿ ಕೊಯ್ದು ಭೀ ಕೊಡ್ತಾರೆ ಅವರು. ಮನಿನಿಂದ ಫೋನ್ ಬಂದಿತ್ರಿ, ಮಾತಾಡತನ ನೋಡ್ರಿ. ಇಷ್ಟು ಮಟರ್ ತಿಂದಾನ ನೋಡ್ರಿ ಇವ.
ನಾ ತಿಂದಿಲ್ರಿ, ಇದು ಬರೀ ನಾ ಸುಲಿಲಿಕತ್ತದ, ಮಮ್ಮಿಗೆ ಹೇಳಿದ್ದು ಸುಲಿಕ.
ಎಲ್ಲಿ ಹೋದ ದಾಣಿ ಎಲ್ಲವ?
ಹೊಟ್ಟಿದ ಹೋಗ್ಯದ. ಯಾರ್ದು ಹೊಟ್ಟಿ?
ಎಲ್ಲಿ ಹೋಗ್ಯದ ಮಿಕ್ಕು?
ಯಾರ್ದು ಹೊಟ್ಟಿ? ನಂದು ಹೊಟ್ಟಿ.
ಆ ಚಿಕ್ಕು.
<laughs> ಇದು ರೀ ನೋಡ್ರಿ ಫ್ರೆಂಡ್, ನನಗೆ ಭಾಳ ಇಷ್ಟ ಆಯ್ತು. ನಾ ಹೇಳಿದ ಮಮ್ಮಿ ತಗೊಲಕ್, ಮಮ್ಮಿ ತೊಗೊಂಡಳ, ನಾ ಅರ್ಧ ತಿಂದೀನಿ, ನಾ ಅರ್ಧ ಒಳ್ಳೆ ಮಮ್ಮಿ ಅರ್ಧ ಏನ್
ಅವು ಅರ್ಧ ಅವ, ಇಡು ಇಡು ತೆಳಗ್ರಿ ಇಡು. ಅರ್ಧ ಕೆಜಿ ತೊಗೊಂಡಿವ್ರಿ, ಈಗ ಇಷ್ಟು ತಿಂದನ್ ಕೂತದ್ರಾಗ ಒಂದು ಎರಡು ನಾಲ್ಕೈದು ದಾಣಿ ಇಟ್ಟ ನೋಡ್ರಿ, ಅಷ್ಟು ಖಲಾಸ್ ಮಾಡ್ಯಾನ ನೋಡ್ರಿ.
ಏನ್ ಮಾಡ್ತಿ ಮಮ್ಮಿ, ತಿನ್ಲಿ ಅದು?
ತಿನ್ನುಪ್ಪ ತಿನ್ನುದು, ಅದೇ ತಿಂದು ಬದಕ್ ನೀ. ಅಡ್ಗೆ ಮಾಡಿಕೊಟ್ರೆ ನಿಂಗೆ ಸಹಿ ಹತ್ತಲ್ಲ. ಇವು ದೊಡ್ಡ ಮೆಣ್ಸಿಕಾಯಿ ತೊಗೊಂಡೀನಿ ರೀ, ಉಳ್ಳಾಗಡ್ಡಿ ತಂದೀನಿ ರೀ, ಮತ್ತಂದ್ರೆ ಟಮಾಟೆ ತಂದೀನಿ ರೀ, ಕೊತ್ತಂಬರಿ, ಮೆಣ್ಸಿಕಾಯಿ, ಮತ್ತಂದ್ರೆ ಪಾಲಕ್ ಕಟ್ ಮಾಡಿಸ್ಕೊಂಬಂದೀನಿ ನೋಡ್ರಿ. ಇವಿಷ್ಟು ತರಕಾರಿ ತಂದೀವಿ ನೋಡ್ರಿ ನಾವು. ಇವ ಇಲ್ಲಿ ಕೂತಾನ ನೋಡ್ರಿ, ಅವ್ರ ಪಪ್ಪ ಇಲ್ಲಿ ಹಾಗೆ ಕೆಲಸ ನಡ್ಸ್ಯಾನ್ರಿ. ಹೀಟ್ರ್ ಹಚ್ಕೊಂಡೆ ಕೂತಿ ನೋಡ್ರಿ. ಚಳಿ ಚಳಿ ಅಂದ್ರೆ ಚಳಿ ಅದ ನೋಡ್ರಿ. ನೋಡ್ರಿ, ನಾವು ಹಾಸ್ಪಿಟಲ್ಗೆಲ್ಲ ಹೋಗ್ಬಂದು ತರಕಾರಿ ಗಿರ್ಕಾರಿ ತೊಗೊಂಡು ಮಾಡಿ ಮನೆಗೆ ಬಂದ್ವಿ. ಆಲ್ರೆಡಿ ಚಿಕ್ಕು ಅರ್ಧ ಮಟರ್ನು ತಿಂದು ಖಲಾಸ್ ಮಾಡಿಬಿಟ್ಟಾನ. ಇನ್ನು ಸ್ವಲ್ಪ ಚಿಕನ್ ಸಾರ, ರೊಟ್ಟಿ ಅದು ಐತಿ, ಚಿಕನ್ ಐತಿ. ಅದಿಷ್ಟು ಉಂಡು ಕೆಸನ ನಾವು ಭೀ ಮಕ್ಕೊಂಡ್ಬಿಡ್ತೀವಿ ನೋಡ್ರಿ. ಯಾಕಂದ್ರೆ ಯಾಕೋ ನನಗೆ ಮಣೆಲಾಗ್ಯದ. ಫಸ್ಟ್ ಗೋಲಿ ಗಿಲಿ ನುಂಗಿ ಮಕ್ಕೊಂಡಂದ್ರೆ ಸ್ವಲ್ಪ ಶಿಸ್ತಾಗಿ ಒಂದೆರಡು ದಿನ ರೆಸ್ಟ್ ಮಾಡ್ದೆ ಅಂದ್ರೆ ಜಲ್ದಿ ಆರಾಮಾಗ್ಬಿಡ್ತದೆ ನನಗೆ. ಸಂತೋಷ್ನು ಸ್ವಲ್ಪ ಕೆಲಸ ಮಾಡ್ತಾನೆ, ಚಿಕ್ಕು ಮಿಕ್ಕುನು ಇಬ್ಬರು ಮನ್ಕೊಳಕತ್ತಾರೆ. ಈಗ ನಾನು ಮಕ್ಕೋತೀನಿ, ಸಂತೋಷ್ನು ಮಕ್ಕೊಂಡ್ಬಿಡ್ತಾನೆ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹ್ಯಾಂಗೆ ಅನಿಸ್ಲತ್ತಾವ, ಹ್ಯಾಂಗಿಲ್ಲ ಅಂತೇಳಿ. ಬೆಳಗ್ಗೆನೂ ಎಲ್ಲ ಪಾಪ ಸಂತೋಷ ಮಾಡಿದ ಇಟ್ಟು ಕೆಲಸ ಗಿಲ್ಸ ಎಲ್ಲ, ಚಿಕ್ಕು ಮಿಕ್ಕುಗ ಚಾ ರಸ ಎಲ್ಲ ಮಾಡಿಕೊಟ್ಟನು, ಮತ್ತು ನನಗೆ ಕೊಟ್ಟನು, ನಾನು ತಿಂದ, ಅವನು ತಿಂದ, ನಾಲ್ಕು ಮಂದಿ ತಿಂದು ಮಾಡಿ. ಪಾಪ ಅವ್ರದವ್ರೆ ಸಾಲಿಗೆ ಹೋದ್ರೆ ಎಲ್ಲ ಮನೆ ಚಿತ್ರ ಪಿತ್ರ ಆಗೈತೆಲ್ಲ, ಅವನೇ ಎಲ್ಲ ಮ್ಯಾನೇಜ್ ಮಾಡ್ದನು. ಮೂರು ಮಂದಿ ಕಲ್ತು ಪಾಪ ಎಲ್ಲ ಕೆಲಸ ಮಾಡಿಕೊಂಡ್ರು. ನಾ ರೀ ಸುಮ್ಮ ಮಕ್ಕೊಂಡು ನೋಡ್ರಿ ಮುಂಜಾನೆ ಹಿಡಿದು.
ಏನೂ ಮಾಡಲ್ಲಾಗೇನ್ರಿ ನಾ ಮುಂಜಾನೆ ಹಿಡ್ದು. ನೀರಾಗ ಕೈ ಹಾಕ್ಬೇಕಂದ್ರೆ ನನಗೆ ವಲ್ಲ ಅನ್ನತ್ತ ಜೀವನ. ಟಮಟೆ ಮೊದಲು ಹೋಳಿ ಕೊಟ್ಟಿಲ್ಲ ನೀವು, ಪುದೀನ ಕೊತ್ತಂಬರಿ ಅಷ್ಟೇ ಕಡ್ದು ಕೊಟ್ಟಿನ ಹೊರತಾಗಿ ಟಮಟೆನೂ ಹೋಳಕ್ಕೆ ಕೊಟ್ಟಿಲ್ಲ. ಸುಮ್ಮನೆ ನೀರಾಗ ಕೈ ಹಾಕೋದ್ರ ನಿಂತ ಸುಮ್ಮನೆ ನಂಗೆ ಇನ್ನೂ ಹೆಚ್ಚಿಗೆ ನೆಗಡಿ ಆಗ್ಲಕತ್ತದ, ಕಮ್ಮಿ ಆಗಲ್ಲಾಗ್ಯದ ನೋಡಿ. ಏನಿಲ್ಲ, ಎಲ್ಲ ಊಟದು ಎಲ್ಲ ಹಾಕೇಸ ಆರಾಮ್ಸೆ ಶಿಸ್ತನ್ನತ್ತ ಮಕ್ಕೊಂಬಿಡ್ತೇವೆ. ಚಿಕ್ಕು ಮಿಕ್ಕು ಇನ್ನ ಈಗೇನೆ ಟ್ಯೂಷನ್ನಿಂದ ಬಂದ್ಮೇಲೆ ಕುಂಡ್ರ ಅವ್ರಿಬ್ಬರು ಸಾಬ್ರು. ಅವ್ರು ಉಂಡ್ ಬಳಕೆ ನಾವು ಇದಕ್ಕೆ ಹೋದೆವು, ಹಾಸ್ಪಿಟಲ್ಗೆ ಅದು ಹೋದೆವು. ಅವರಿಬ್ರು ಈಗ ಉಣಲ್ಲತ್ತಾರ. ಪಪ್ಪನ ಒಂದು ಸ್ವಲ್ಪ ಸ್ವಲ್ಪ ಉಂಡೋರು ಉಂಡೆ, ಬಿಟ್ರು ಬಿಟ್ರು. ನನಗೂ ನೋಟ್ ಹಸಿವಿಲ್ಲ. ಈಗ ನಾವು ಭೀ ಮಕ್ಕೊಂಬಿಡ್ತೀವಿ. ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋಗಳು ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಸಪೋರ್ಟ್ ಮಾಡಿರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ಕೋತೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ನಿಮ್ಮ ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಿಮ್ಮ ಅಕ್ಕ ತಂಗಿದವ್ರಿಗೆ ಮರ್ಯಾದೆ ಕೊಡ್ರಿ. ನನ್ನವರು ಅಂದ್ಕೊಂಡು 4 ದಿನ ಜೀವನದ ಬದಕ್ ಬಾಳಂಬ್ರಿ. ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್.